ಅರಿಶಿನವೆಂದರೆ ಭುವನೇಶ್ವರಿ ತತ್ವ. ಅರಿಶಿನದ ಹಳದಿ ಬಣ್ಣ ಭೂಮಿ ತಾಯಿಯ ಶಕ್ತಿ. ಇದು ಏಕಾಗ್ರತೆ, ತಾಳ್ಮೆ, ಸಹನೆ ನೆಲೆಸುವ ಶಕ್ತಿ ಕೊಡುತ್ತದೆ. ಭೂಮಿಯ ಶಕ್ತಿ ಮನೆಯಲ್ಲಿ ನೆಲೆಸಲಿ ಎಂಬ ಆಹ್ವಾನವೇ ಅರಿಶಿನ. ಅರಿಶಿನದ ಕಂಪನ ಅಂದರೆ ವೈಬ್ರೇಷನ್ಸ್ ನೆಗೆಟಿವ್ ಶಕ್ತಿಗಳನ್ನು ಕರಗಿಸುತ್ತದೆ. ಅದಕ್ಕಾಗಿಯೇ ಮದುವೆ ಪೂಜೆಗಳಲ್ಲಿ ಹಳದಿಯನ್ನು ಮೊದಲಿಗೆ ಹಾಕುವುದು. ಇಲ್ಲಿ ಅಹಂಕಾರ, ಕೋಪ, ಕೆಟ್ಟ ದೃಷ್ಟಿ ಬೇಗ ಬರುತ್ತವೆ. ಅರಿಶಿನ ಅದನ್ನು ಶಮನ ಮಾಡುತ್ತದೆ. ಅರಿಶಿನವು ನಮ್ಮ ಎನರ್ಜಿ ಔರಾ ಕಂಪನವನ್ನು ಸಮತೋಲನಗೊಳಿಸುತ್ತದೆ. ಬೇರೆಯವರ ಕೆಟ್ಟ ದೃಷ್ಟಿಯಿಂದ ರಕ್ಷಣೆ, ನೊಂದ ಮನಸ್ಸಿಗೆ ಆರಾಮ, ಅಹಿತಕರ ಶಕ್ತಿ ಮತ್ತು ನೋಟಗಳಿಂದ ರಕ್ಷಣೆ ಕೊಡುತ್ತದೆ. ಯಾವುದೇ ಮೂರ್ತಿ, ಲಿಂಗ ಅಥವಾ ಬಿಂಬಶಕ್ತಿಯನ್ನು ಆಕರ್ಷಿಸಲು ಶಕ್ತಿ ರೇಖೆಗಳು ಬೇಕು. ಅರಿಶಿನವು ಆ ಆಕರ್ಷಣೆಯ ಮೂಲತತ್ವ. ಕುಂಕುಮ ಶಕ್ತಿಯಾಗಿದ್ದರೆ ಅರಿಶಿನ ಶಾಂತಿ. ದೇವರ ಪೂಜೆಯಲ್ಲಿ ಅರಿಶಿನ ಮೊದಲೇ ಯಾಕೆ ಹಚ್ಚುತ್ತಾರೆ ಗೊತ್ತಾ? ನೆಲ ಸ್ವಚ್ಛವಾಗಿದ್ದರೆ ತಾನೇ ದೀಪ ಹಚ್ಚೋದು. ಹಾಗೆಯೇ ಮನಸ್ಸು ಸೌಮ್ಯವಾಗಿರದೆ ಶಕ್ತಿ ಹಾಕುವುದು ಸರಿಯಲ್ಲ. ಮೊದಲು ಮನಸ್ಸನ್ನು ಸೌಮ್ಯಗೊಳಿಸಬೇಕು, ಅದು ಅರಿಶಿನ. ಆಮೇಲೆ ದೈವಶಕ್ತಿಯನ್ನು ಆಹ್ವಾನಿಸಬೇಕು, ಅದು ಕುಂಕುಮ. ಅರಿಶಿನ ಮೊದಲು ಹಾಕುವುದು ಶಾಂತಿ ಮತ್ತು ಶುದ್ಧತೆಗೆ, ಕುಂಕುಮ ನಂತರ ಹಾಕುವುದು ಶಕ್ತಿ ಮತ್ತು ಚೈತನ್ಯಕ್ಕೆ. ಆದ್ದರಿಂದ ಪೂಜೆಯಲ್ಲಿ ಕ್ರಮ ಶಾಂತಿ ಮೊದಲಿಗೆ, ಶಕ್ತಿ ನಂತರ. ಅರಿಶಿನವು ಸೂರ್ಯ ಚಂದ್ರ ಶಕ್ತಿಗಳ ಸಮತೋಲನ. ಅರಿಶಿನದ ವೈದ್ಯಕೀಯ ಪ್ರಯೋಜನಗಳು ಹೇಳುವುದಾದರೆ ಇದು ಆಂಟಿಸೆಪ್ಟಿಕ್, ಗಾಯ ಚಿಗುರುವಿಕೆ ವೇಗವಾಗುತ್ತದೆ, ಆಂಟಿ ಇನ್ಫ್ಲಮೇಟರಿ ಕೂಡ, ಊತ ಕೀಲು ನೋವು ಕಡಿಮೆಯಾಗುತ್ತದೆ, ರಕ್ತ ಶುದ್ಧಿ ಮಾಡುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಚರ್ಮಕ್ಕೆ ಹೊಳಪು ತರುತ್ತದೆ, ಹಾಲಿನಲ್ಲಿ ಹಾಕಿ ಕುಡಿಯುವುದರಿಂದ ಗಂಟಲನ್ನು ಶುದ್ಧಿ ಮಾಡುತ್ತದೆ. ಈ ಅರಿಶಿನದ ಮಹತ್ವದ ವಿಡಿಯೋ ಎಲ್ಲರಿಗೂ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ದಯವಿಟ್ಟು ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಶ್ರುತಿ ಸ್ಪೀಕ್ಸ್, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಪ್ರಯಾಣ. ಜೈ ಗುರುದೇವ ದತ್ತ.